ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಂಗಳವಾರ ಹಾಗೂ ಬುಧವಾರ ಸುರಿದ ಮಳೆ ಜನರ ಗಮನವನ್ನು ಸೆಳೀತಾ ಇದೆ. ಮುಂಗಾರು ಇನ್ನೂ ಪ್ರಾರಂಭವಾಗಿಲ್ಲ, ಆದರೂ ಈಗಾಗಲೇ ಮಳೆ ತುಂತುರು ತೋರಿಸ್ತಾ ಇದೆ. ಬಾಗಲಕೋಟೆ ನಗರದಲ್ಲಿ ಬೆಳಗ್ಗಿನಿಂದ ಸಂಜೆವರೆಗೆ ಜಿಟಿ ಜಿಟಿಯಾಗಿ ಮಳೆ ಸುರಿತು. ಕೆಲ ಹೊತ್ತು ನಿಲ್ಲಿಸಿ ಪುನಃ ಮಳೆಯು ಪ್ರಾರಂಭವಾದ ದೃಶ್ಯ ಮುಂದುವರೆದಿದ್ದು, ದಿನವಿಡೀ ತಂಪಾದ ವಾತಾವರಣ ನಿರ್ಮಾಣವಾಯಿತು. ಕೇವಲ ನಗರವಲ್ಲ, ಜಿಲ್ಲೆಯ ಹಲವೆಡೆ ಕಲಾದಗಿ, ಹುಲಗುಂದ, ಇಳಕಲ್, ಬಾದಾಮಿ ಸೇರಿದಂತೆ ಮಳೆ ಆವರಣ ತಳೆದಿದೆ. ರೈತರ ಖುಷಿಯ ಕಾರಣವಾದ ಈ ಮಳೆ ಕೆಲವೆಡೆ ಸಾರ್ವಜನಿಕರ ಸಂಚಾರಕ್ಕೆ ಸ್ವಲ್ಪ ತೊಂದರೆಯನ್ನು ತಂದಿದೆ. ಇನ್ನ ಬಾದಾಮಿಯ ಪರ್ವತ ಪ್ರದೇಶದಲ್ಲಿ ಮಳೆ ಕೊಡುವ ಅದ್ಭುತ ಸೌಂದರ್ಯ ಇನ್ನೊಂದು ಮಟ್ಟಕ್ಕೆ ಹೋಗಿದೆ. ಧಾರಾಕಾರ ಮಳೆಯ ಕಾರಣದಿಂದ ಬೆಟ್ಟದ ಮೇಲಿಂದ ಎರಡು ನದಿ ನುರಿತ ಜಲಧಾರೆಗಳು ಜೋರಾಗಿ ಹರಿದು ಒಂದಾಗಿ ಅಗಸ್ತ್ಯ ತೀರ್ಥ ಎಂಬ ಹೊಂಡದಲ್ಲಿ ಸೇರುತ್ತಿರುವ ದೃಶ್ಯ ಎಲ್ಲರ ಮನಸೆಳೆತಿದೆ. ಈ ಜೋಡಿ ಜಲಧಾರೆಯ ಹಾರುವ ನೋಟ ಕೇವಲ ನಿಸರ್ಗ ಪ್ರಿಯರನ್ನಷ್ಟೇ ಅಲ್ಲ, ಸಾಮಾನ್ಯ ಜನರನ್ನು ಸೆಳೆದಿದೆ. ಪ್ರವಾಸಿಗರು ಬಂದು ಈ ಅಪರೂಪದ ದೃಶ್ಯವನ್ನ ಕ್ಯಾಮರಾದಲ್ಲಿ ಸೆರೆ ಹಿಡಿದಿದ್ದಾರೆ. Selfie, group photo, live video ಎಲ್ಲವೂ ಬಾದಾಮಿ ಬೆಟ್ಟದ ತಳಭಾಗದಲ್ಲಿ ಚಲನಶೀಲವಾಗಿದೆ. ಈ ಮಳೆ ಮುಂದುವರೆದರೆ ಕೆಲವೊಂದು ಅಡೆತಡೆಗಳ ಸಾಧ್ಯತೆಯೂ ಇದೆ. ಶಾಲಾ ಕಾಲೇಜುಗಳಿಗೆ ಇಂಪ್ಯಾಕ್ಟ್ ಆಗಬಹುದೆಂಬ ಮಾತುಗಳು ಕೇಳಿಬರ್ತಿದೆ. ಇನ್ನು ಸಾರ್ವಜನಿಕರಿಗೂ ವಾಹನ ಸವಾರರಿಗೂ ಎಚ್ಚರಿಕೆಯ ಸಂದರ್ಭವಿದು. ಹವಾಮಾನ ಇಲಾಖೆ ಪ್ರಕಾರ ಇನ್ನು ಒಂದೆರಡು ದಿನಗಳ ಮಳೆಯ ಸಾಧ್ಯತೆ ಇದೆ. ಕೃಷಿಕರು, ವಿದ್ಯಾರ್ಥಿಗಳು, ನಿತ್ಯ ಪ್ರಯಾಣಿಕರು ಎಚ್ಚರಿಕೆಯಿಂದಿರಲು ತಿಳಿಸಿದ್ದಾರೆ. Bureau report, Chalukya Times, Bagalkote.